ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 21ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 22ನೇ ಅಧ್ಯಾಯವನ್ನು ಶುರು ಮಾಡೋಣ. ಊಟವಾದ ಬಳಿಕ ರಾಯರಿಬ್ಬರು ತಾಂಬೂಲ ಸವಿದು ಮಲಗಲು ಹೋದರು. ಆದಿ ಮತ್ತು ದೀಪು ಕೂಡ ತಮ್ಮ ತಮ್ಮ ರೂಮ್ ಸೇರಿಕೊಂಡರು. ಸೀತಮ್ಮ, ಊರ್ಮಿಳಾ ಮತ್ತು ಸುಮಾ ಸೇರಿ ಅಡುಗೆ ಮನೆ ಕ್ಲೀನ್ ಮಾಡಿದರು. ಊರ್ಮಿಳಾ ಎರಡು ಲೋಟದಲ್ಲಿ ಹಾಲು ಕಾಯಿಸಿಟ್ಟು, ಸುಮಾ ಹೋಗು, ಆದಿಗೆ ಮಲಗುವಾಗ ಹಾಲು ಕುಡಿದು ಅಭ್ಯಾಸ, ನೀನು ಅವನಿಗೆ ಹಾಲು ತಗೊಂಡು ಹೋಗಿ ಕೊಟ್ಟು ಮಲ್ಕೋ, ಬೆಳಗ್ಗೆಯಿಂದ ತುಂಬ ಓಡಾಡಿ ಕೆಲಸ ಮಾಡಿದ್ದೀಯಾ, ಸುಸ್ತಾಗಿದೆ ನಿನಗೂ ಎಂದು ಹೇಳಿದರು. ಸುಮಾ ತಲೆಯಾಡಿಸಿ ಹಾಲಿನ ಗ್ಲಾಸ್ ತೆಗೆದುಕೊಂಡು ಹೋಗಿ ತನ್ನ ಕೋಣೆ ಸೇರಿದಳು. ಅಕ್ಕ, ಎಲ್ಲ ಕೆಲಸ ಮುಗ್ದಿದೆ, ನೀನು ಹೋಗಿ ಮಲ್ಕೋ, ನಾನು ದೀಪುಗೆ ಹಾಲು ಕೊಟ್ಟು ಮಲ್ಕೋತೀನಿ ಎಂದು ಹೇಳಿ ಅಡುಗೆ ಮನೆ ಲೈಟ್ಸ್ ಆಫ್ ಮಾಡಿ ದೀಪುವಿಗೆ ಇಟ್ಟಿದ್ದ ಹಾಲು ಲೋಟ ಎತ್ತಿಕೊಂಡು ದೀಪುವಿನ ಕೋಣೆಗೆ ಹೋದರು ಊರ್ಮಿಳಾ. ದೀಪು, ಮಲ್ಕೊಳ್ಳೋದು ಬಿಟ್ಟು ಇದೇನಿನ್ನೂ ಕೆಲಸ ಮಾಡ್ತಾ ಇದೆಯಾ ಎಂದರು ರೂಮ್ ಬಾಗಿಲು ತೆಗೆದು ಊರ್ಮಿಳಾ. ಮದರ್ ಇಂಡಿಯಾ, ಯಾವಾಗ ಬಂದೆ, ಬಾ ಎಂದು ಎದ್ದು ಊರ್ಮಿಳಾ ಕೈ ಹಿಡಿದು ಕುರ್ಚಿಯ ಮೇಲೆ ಕೂರಿಸಿದ ದೀಪು. ತಗೋ, ನಿಂಗೆ ಹಾಲು ತಗೊಂಡು ಬಂದೆ. ಅಲ್ಲ ಕಂದ, ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀಯ, ಸುಸ್ತಾಗಿರುತ್ತೆ, ಮಲ್ಕೊಳ್ಳೋದು ಬಿಟ್ಟು ಇದೇನಿದು ಇನ್ನೂ ಕೆಲಸ ಮಾಡ್ತಾ ಇದ್ದೀಯಾ? ಸರಿಯಾಗಿ ಕಣ್ತುಂಬ ನಿದ್ರೆ ಮಾಡದೆ ಇದ್ದರೆ ಆರೋಗ್ಯ ಹಾಳಾಗಲ್ವಾ ಎಂದರು ಊರ್ಮಿಳಾ ಮಗನ ತಲೆ ಸವರುತ್ತಾ. ದೀಪಾಂಶು ಅಮ್ಮನ ಕೆಳಗೆ ಕೂತು ಮಡಿಲಲ್ಲಿ ತಲೆ ಇಟ್ಟು, ಏನಿಲ್ಲ ಮದರ್ ಇಂಡಿಯಾ, ನಾಳೆ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಇತ್ತು, ರೆಡಿ ಮಾಡ್ತಾ ಇದ್ದೆ, ಇನ್ನೇನು ಮುಗೀತು, ಮಲ್ಕೋತೀನಿ ಅಂತ ಹೇಳ್ದ. ಹಗಲಲ್ಲಿ ಆದ ನೋವುಗಳೆಲ್ಲ ಮಗ ಮಡಿಲಲ್ಲಿ ತಲೆ ಇಟ್ಟ ಆ ಕ್ಷಣವೇ ಮಾಯವಾಗಿ ಹೋಗಿದ್ವು. ನನ್ನ ಮಗ ನನ್ನ ಸ್ವತ್ತು, ನನ್ನಿಂದ ಯಾರೂ ನನ್ನ ಕಂದನ್ನು ದೂರ ಮಾಡೋಕ್ಕಾಗಲ್ಲ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಾ ದೀಪು ತಲೆ ಮೇಲೆ ತನ್ನ ತಲೆ ಇಟ್ಟು ಮುತ್ತಿಟ್ಟರು ಊರ್ಮಿಳಾ. ಕಣ್ಣುಗಳು ಕೊಳಗಳಂತಾಗಿದ್ದವು. ದೀಪಾಂಶು ಭುಜದ ಮೇಲೆ ಹನಿ ಬಿದ್ದಂತಾಗಿ ಎದ್ದು ಕುಳಿತು, ಯಾಕೆ ಮದರ್ ಇಂಡಿಯಾ ಕಣ್ಣಲ್ಲಿ ನೀರು, ಅಳ್ತಾ ಇದೀಯಾ, ಏನಾಯಿತು ಎಂದು ಗಾಬರಿಯಲ್ಲಿ ಕಣ್ಣ ನೀರು ಒರೆಸಿದ ದೀಪು. ಹೇ, ಸಂತೋಷಕ್ಕೆ ಬರ್ತಿರೋ ನೀರು ಕಣೋ, ಅಂತೂ ಆದಿ ಮದುವೆ ಆಯಿತು, ಇನ್ನು ನಿನ್ನ ಮದುವೆ ಒಂದು ಆಗ್ಬಿಟ್ರೆ ಸಾಕು, ಇನ್ನೇನು ಬೇಡ ಈ ಜೀವಕ್ಕೆ ಎಂದು ಮಗನ ತಲೆ ಸವರಿ ಕೆನ್ನೆ ಹಿಂಡಿದರು ಊರ್ಮಿಳಾ. ನಂಗೆ ಇಷ್ಟು ಬೇಗ ಮದುವೆ ಮಾಡೋ ಕನಸೆಲ್ಲ ಕಾಣಬೇಡ ಆಯಿತಾ, ನಾನು ಅಚೀವ್ ಮಾಡಬೇಕಾಗಿರೋದು ತುಂಬ ಇದೆ, ಅಲ್ಲಿವರೆಗೂ ಯಾರೇ ಮದುವೆ ವಿಷಯ ಮಾತಾಡಿದ್ರೂ ನಾನು ನೋ ಅಂತಾನೆ ಹೇಳೋದು ಅಂದ ದೀಪಾಂಶು. ಸರಿ ಕಂದ, ತಗೋ ಹಾಲು ಕುಡಿ, ತಣ್ಣಗಾಗತ್ತೆ ಎಂದು ತಾನೇ ತನ್ನ ಕೈಯಾರೆ ಮಗನಿಗೆ ಹಾಲು ಕುಡಿಸಿ ಮಧ್ಯಾಹ್ನ ಹೋಳಿಗೆ ತಿನ್ನಿಸೋಕ್ಕಾಗಲಿಲ್ಲ ಅನ್ನೋ ನೋವನ್ನು ದೂರ ಮಾಡಿಕೊಂಡರು ಊರ್ಮಿಳಾ.
ಅಮ್ಮ, ಸ್ವಲ್ಪ ಹೊತ್ತು ನಿನ್ನ ಮಡ್ಲಲ್ಲಿ ಮಲಗ್ತೀನಿ ಎಂದ ದೀಪಾಂಶು. ಕೇಳ್ತೀಯಲ್ಲ ಬಾ ಎಂದು ಮಂಚದ ಮೇಲೆ ಕುಳಿತು ದೀಪುವನ್ನು ಮಡಿಲಲ್ಲಿ ಮಲಗಿಸಿಕೊಂಡು ತಲೆ ನೇವರಿಸ್ತಾ, ಏನು ವಿಷಯ ದೀಪು ಎಂದರು ಊರ್ಮಿಳಾ. ಮಗ ಯಾವುದೋ ವಿಷಯಕ್ಕೆ ಸಂಕಟ ಪಡ್ತಾ ಇದ್ದಾನೆ ಅನ್ನೋದು ತಾಯಿ ಕರುಳಿಗಲ್ಲದೆ ಮತ್ಯಾರಿಗೆ ಅರ್ಥ ಆಗೋಕ್ಕೆ ಸಾಧ್ಯ? ಆಗ ದೀಪಾಂಶು ಮನಸ್ಸಿನಲ್ಲೇ ಮದುವೆನಲ್ಲಿ ಸಿಕ್ಕು ಸಿಗದಂತೆ ಮಾಯವಾದವಳ ಬಗ್ಗೆ ಅಮ್ಮನ ಹತ್ರ ಹೇಳಿಬಿಡ್ಲಾ ಎಂದ್ಕೊಳ್ತಾ ಯೋಚಿಸ್ತಾ ಇದ್ದ. ಏನು ಯೋಚನೆ ಮಾಡ್ತಿದ್ಯಾ ಹೇಳು, ಏನು ನಿನ್ನ ಮನಸ್ಸಲ್ಲಿ ಕೊರಿತಾ ಇರೋದು ಅಂತ ಮತ್ತೆ ಕೇಳಿದ್ರು ಊರ್ಮಿಳಾ. ಸದ್ಯಕ್ಕೆ ಏನೂ ಹೇಳೋದು ಬೇಡ, ಅವಳು ಮೊದಲು ನನಗೆ ಸಿಗಲಿ, ಆಮೇಲೆ ಅಮ್ಮನ ಹತ್ರ ಹೇಳಿದರೆ ಆಯಿತು. ಅಮ್ಮ ಅಪ್ಪನ ಹತ್ರ ಹೇಳಿ ಅಪ್ಪ ದೊಡ್ಡಪ್ಪನ ಹತ್ರ ಹೇಳಿದರೆ ಮುಗೀತು ನನ್ನ ಕತೆ ಎಂದುಕೊಳ್ಳುತ್ತಾ, ಏನಿಲ್ಲ ಅಮ್ಮ, ವರ್ಕ್ ಜಾಸ್ತಿ ಅಲ್ವಾ, ನಿನ್ನ ಹತ್ರ ಸರಿಯಾಗಿ ಸಮಯ ಕಳೆಯೋಕೆ ಸಿಗ್ತಾ ಇರಲಿಲ್ಲ, ಹಾಗಾಗಿ ನೀನು ನನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಲ್ವಾ, ಈವನ್ ನಾನು ಕೂಡ ನಿನ್ನ ಜೊತೆ ಮಾತಾಡೋಕ್ಕಾಗದೆ ಬೇಜಾರಾಗ್ತಿತ್ತು, ಅದಕ್ಕೆ ಇವತ್ತು ಯಾಕೋ ನಿನ್ನ ಮಡ್ಲಲ್ಲಿ ಮಲ್ಕೋಬೇಕು ಅಂತ ಅನ್ನಿಸ್ತು ಅಂದ ದೀಪಾಂಶು. ಮನಸ್ಸಿನ ಗೊಂದಲಗಳು ಊರ್ಮಿಳಾಗೆ ಗೊತ್ತಾಗದ ಹಾಗೆ ತೇಪೆ ಹಾಕುತ್ತಾ ಏನೋ ಒಂದು ಹೇಳಿದ್ದ. ಅಮ್ಮನ ಮಡಿಲಿಗಿಂತ ಮೆತ್ತನೆಯ ಹಾಸಿಗೆ ಬೇಕಾ ಒಳ್ಳೆ ನಿದ್ರೆಗೆ? ಅವಳು ಸಿಗದೆ ಪರಿತಪಿಸುತ್ತಿದ್ದ ಮನಸ್ಸು ಎಲ್ಲ ಯೋಚನೆಗಳಿಗೆ ಬ್ರೇಕ್ ಹಾಕಿ ನಿದ್ದೆಗೆ ಜಾರಿತ್ತು. ಮಗುವಿನ ಹಾಗೆ ಮಲಗಿ ನಿದ್ರಿಸುತ್ತಾ ಇದ್ದ ದೀಪುವನ್ನು ನೋಡ್ತಾ, ನೀನು ಪುಟ್ಟ ಹುಡುಗ ಇದ್ದಾಗ ಹೇಗೆ ಮಲಗ್ತಾ ಇದೆಯೋ ಹಾಗೆ ಮಲಗಿದ್ದೀಯಾ, ನಿನ್ನ ನನ್ನಿಂದ ಯಾರು ಅದೆಷ್ಟೇ ದೂರ ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ತಾಯಿ ಕರುಳು ಎಳೆದು ತರುತ್ತೆ ಎಂದು ಹೇಳಿಕೊಳ್ಳುತ್ತಾ ಮಣಿ ಮಗನ ದೂರ ಮಾಡೋ ಪ್ರಯತ್ನ ಮಾಡ್ತಾ ಇರೋದನ್ನು ನೆನೆದು ತಲೆ ನೇವರಿಸಿ ಬಾಗಿ ಹಣೆಗೆ ಮುತ್ತನ್ನಿಟ್ಟು ಹೊದಿಕೆ ಹೊದಿಸಿದರು ಊರ್ಮಿಳಾ. ದೀಪಾಂಶು ಮಲಗಿ ತುಂಬ ಹೊತ್ತಾದ ಮೇಲೆ ನಿಧಾನವಾಗಿ ಎದ್ದು ಅವನ ತಲೆಗೆ ಆಸರೆಯಾಗಿ ದಿಂಬನ್ನಿಟ್ಟು, ಹುಚ್ಚುಡ್ಗ ಎಲ್ಲ ಹಾಗೆ ಹರಡ್ಕೊಂಡಿದ್ದಾನೆ ರೂಮ್ ತುಂಬ ಎಂದು ಲ್ಯಾಪ್ಟಾಪು ಫೈಲ್ಸು ಎಲ್ಲವನ್ನು ಮಡಚಿ ಆಫೀಸ್ ಬ್ಯಾಗ್ನಲ್ಲಿ ಇಟ್ಟು ಬ್ಯಾಗನ್ನು ವಾರ್ಡ್ರೋಬಲ್ಲಿಡುವಾಗ ದೀಪು ಬಟ್ಟೆಗಳ ಮಧ್ಯೆ ಕೆಸರಾಗಿರುವ ದುಪ್ಪಟ ಒಂದು ಕಣ್ಣಿಗೆ ಬಿದ್ದಂತೆ ಆಯಿತು. ಆದರೂ ಅದರ ಬಗ್ಗೆ ಅಷ್ಟು ಗಮನ ಹರಿಸದೆ ಹೋದರೂ ಊರ್ಮಿಳಾ. ಮಗ ತನ್ನ ಬಳಿ ಇಷ್ಟೊತ್ತು ಕಾಲ ಕಳೆದಿದ್ದು ಊರ್ಮಿಳಾ ಅವರಿಗೆ ಹೇಳಿಕೊಳ್ಳಲಾಗದೇ ಇರೋಷ್ಟು ಸಂತೋಷ ಕೊಟ್ಟಿತ್ತು. ಇದರ ಮಧ್ಯೆ ಬೇರೆ ಯಾವುದೂ ಅವರ ಗಮನಕ್ಕೆ ಬಾರದೆ ಹೋಯಿತು. ಬೆಡ್ ಲೈಟ್ ಆನ್ ಮಾಡಿ ರೂಮಿನ ಲೈಟ್ಸ್ನೆಲ್ಲ ಆಫ್ ಮಾಡಿ ರೂಮ್ನ ಆಚೆಯಿಂದ ಬಂದು ಡೋರ್ ಲಾಕ್ ಹಾಕಿ ಮಲಗಲು ತನ್ನ ಕೋಣೆ ಸೇರಿದರು. ಇತ್ತ ಕಣ್ಣಲ್ಲಿ ಕೆಂಡ ಕಾರುತ್ತಾ ನಿದ್ದೆ ಹತ್ತದೆ ಅತ್ತಿಂದಿತ್ತ ಓಡಾಡುತ್ತಾ ಒಳಗೊಳಗೆ ಉರಿದು ಹೋಗುತ್ತಿದ್ದರು ಮಣಿಕರ್ಣಿಕಾ. ಗೋಡೆ ಮೇಲೆ ನೇತು ಹಾಕಿದ್ದ ಫ್ಯಾಮಿಲಿ ಫೋಟೋ ನೋಡಿ ಸಿಟ್ಟು ಬಂದು ಅದನ್ನು ಎತ್ತಿ ನೆಲಕ್ಕೆಸೆದು, ಇದೇ ಈ ನಗು ನಾನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. 20 ವರ್ಷಗಳಿಂದ ಉರಿತಾ ಇರೋ ಈ ಬೆಂಕಿ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದೇ ಬೆಂಕಿ ಕೆನ್ನಾಲಿಗೆಗೆ ನೀವೆಲ್ಲ ಸಿಕ್ಕು ವಿಲವಿಲ ಅಂತ ಒದ್ದಾಡಿ ನನ್ನ ಕಾಲು ಹಿಡಿದು ಬೇಡ್ಕೊಳ್ಬೇಕು, ಹಾಗೆ ಮಾಡ್ತೀನಿ ಎಂದು ಕೆಳಗೆ ಬಿದ್ದಿದ್ದ ಫೋಟೋ ಮೇಲೆ ಕಾಲಿಟ್ಟು ರೋಷದಿಂದ ನುಡಿದ ಮಣಿಕರ್ಣಿಕಾ, ಅವತ್ತು ನಾನು ಸುರಿಸಿದ ಕಣ್ಣೀರಿಗೆ ಬೆಲೆ ನಿಮ್ಮಿಂದಲೇ ಕಕ್ಕಿಸ್ತೀನಿ. ನನ್ನ ಒಡಲೊಳಗೆ ಹುಬ್ತಾ ಇರೋ ಜ್ವಾಲಾಮುಖಿ ನಿಮ್ಮನ್ನು ನಾಶ ಮಾಡದೆ ಬಿಡಲ್ಲ. ಏನು ಮಾಡೋದು? ಮಿಲ್ ಆದಿ ಹೆಸರಿಗೆ ಆಗಬಾರ್ದು. ಹೆಡೆ ತುಳಿದ ಸರ್ಪದಂತಾಗಿದ್ದರು ಮಣಿಕರ್ಣಿಕಾ ತನ್ನ ಗತಜೀವನವನ್ನು ನೆನೆಯುತ್ತಾ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಶ್ಯತಂ ಮಂತ್ರ ಹೇಳಿ ತಾಳಿ ಕಟ್ಟಿಸಿ ಬಿಟ್ಟಿದ್ದರು ದೇವಸ್ಥಾನದ ಅರ್ಚಕರು. ವಧೂವರರಿಬ್ಬರು ಅರ್ಚಕರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ದೀರ್ಘ ಸುಮಂಗಲಿ ಭವ, ಸಕಲ ಸಿದ್ಧಿ ಪ್ರಾಪ್ತಿರಸ್ತು ಎಂದು ಹರಸಿ ಅಕ್ಷತೆ ಹಾಕಿ, ನಿಮ್ಮ ಕಡೆ ದೊಡ್ಡವರು ಯಾರು ಇಲ್ವೇನಮ್ಮ ಅಂತ ಕೇಳಿದರು ಅರ್ಚಕರು. ದೊಡ್ಡವರು ಎನಿಸಿಕೊಂಡವರು ಅವರ ದೊಡ್ಡತನಕ್ಕೆ ನಮ್ಮ ಪ್ರೀತಿ ಕಪ್ಪು ಚುಕ್ಕೆ ಯಾರು ಅಂತ ಯಾರೂ ಬರಲಿಲ್ಲ ಎಂದು ಕಣ್ತುಂಬಿಕೊಂಡಳು ಅವಳು. ಅಳ್ಬೇಡ, ನಾನಿದ್ದೀನಿ ನಿನ್ನ ಜೊತೆ ಎಂದು ಕೈ ಹಿಡಿದು ಸಮಾಧಾನಿಸಿದ್ದ ಅವನು. ದೇವಸ್ಥಾನದ ಮುಂದೆ ಬಿರುಸಾಗಿ ಬಂದು ನಿಂತಿತ್ತು ಒಂದು ಮಾರುತಿ ಕಾರು. ಕೆಳಗಿಳಿದ ಮೂವರು ದಾಪುಗಾಲಿಟ್ಟು ಬಂದು ಬಂದೂಕಿನ ತುದಿಯನ್ನ ವರನ ಎದೆಗೆ ಹಿಡಿದು ನಿಂತರು. ಅಪ್ಪ, ಅವರನ್ನು ಬಿಟ್ಬಿಡು, ಅವರೀಗ ನನ್ನ ಗಂಡ, ನನ್ನ ಮುತ್ತೈದೆ ಭಾಗ್ಯನ ನಿನ್ನ ಕೈಯಾರೆ ಕಿತ್ಕೋಬೇಡ ಎಂದು ಕಾಲು ಹಿಡಿದು ಅಂಗಲಾಚಿದ್ದಳು ಅವಳೇ ಮಣಿಕರ್ಣಿಕಾ. ತಾಯಿ ಇಲ್ಲದ ಮಗು ಅಂತ ಮುದ್ದಾಗಿ ಸಾಕಿದ್ದಕ್ಕೆ ಈ ಮಟ್ಟಿಗೆ ಬೆಳೆದು ಬಿಟ್ಟಿದ್ದೀಯಾ? ಥೂ, ಅನಿಷ್ಟ, ತೆಗಿ. ಈ ಬಂಡಿ ಮನೆ ಕುಡಿಯಾಗಿ ನಮ್ಮ ವಂಶಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಿದ್ಯಾ? ಅಷ್ಟಕ್ಕೂ ಈ ಬೀದಿಲಿ ಹೋಗೋ ನಾಯಿನ ಕಟ್ಕೊಂಡು ನಿಂತಿದ್ದೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಎಂದು ಕಾಲಿನಿಂದ ಜಾಡಿಸಿದ್ದರು ತಂದೆ ರುದ್ರಪ್ರತಾಪ. ಅಣ್ಣ, ನೀವಾದರೂ ಹೇಳ್ರೋ ಅಪ್ಪಯ್ಯಂಗೆ ನಮ್ಮನ್ನು ಬಿಟ್ಬಿಡಿ ಅಂತ, ನಿಮ್ಗಳ ಕಣ್ಣಿಗೆ ಕಾಣದ ಹಾಗೆ ಎಲ್ಲೋ ಹೋಗಿ ಬದುಕೊಳ್ತೀವಿ ಎಂದು ತನ್ನ ಅಣ್ಣಂದಿರ ಕಾಲು ಹಿಡಿದು ಕೇಳಿದ್ದಳು ಮಣಿಕರ್ಣಿಕಾ. ತಂದೆಯ ಮಾತಿಗೆ ಎದುರಾಡದ ರಾಮ ಲಕ್ಷ್ಮಣ ಇಬ್ಬರು ಮೌನ ವಹಿಸಿದ್ದರು. ಅವಳೆಷ್ಟು ಅಂಗಲಾಚಿದರೂ ಅಣ್ಣಂದಿರು ಅಪ್ಪನ ತಡೆಯೋ ಧೈರ್ಯ ಮಾಡಲೇ ಇಲ್ಲ. ಅಪ್ಪಯ್ಯ, ಅವರಿಗೇನು ಮಾಡಬೇಡ ಅಪ್ಪಯ್ಯ, ನಿನ್ನ ದಮ್ಮಯ್ಯ ಅಪ್ಪಯ್ಯ ಎಂದು ಕೈ ಮುಗಿದು ವಿಧ ವಿಧವಾಗಿ ಬೇಡಿಕೊಂಡಿದ್ದಳು ಮಣಿ. ಅವನ ಎದೆಗೆ ಇಟ್ಟಿದ್ದ ಬಂದೂಕು ತೆಗೆದು, ರಾಮ ಲಕ್ಷ್ಮಣ, ಇನ್ಮೇಲೆ ಈ ನಾಚಿಕೆಗೆಟ್ಟೋಳು ನಮ್ಮ ವಂಶದಾಗ ಹುಟ್ಟೇ ಇಲ್ಲ, ಇವಳು ನಮ್ಮ ವಂಶಕ್ಕೆ ಅಂಟಿದ ಕೊಳಕು, ನೀರು ತರೋಲ್ಲ ಎಂದರು ರುದ್ರಪ್ರತಾಪ್. ಲಕ್ಷ್ಮಣ ಹೆದರಿ ಅಲ್ಲೇ ಇದ್ದ ಹಿತ್ತಾಳೆ ಬಿಂದಿಗೆಯಲ್ಲಿ ನೀರು ತಂದುಕೊಟ್ಟ. ರುದ್ರಪ್ರತಾಪ ಅವರು ನೀರು ಸುರಿದುಕೊಂಡು ಬಿಂದಿಗೆ ಬಿಸಾಡಿ ಭರಭರನೆ ಹೆಜ್ಜೆ ಹಾಕಿ ಹೊರಟು ಹೋದರು. ಮಣಿಕರ್ಣಿಕಾ ಕಣ್ಣೀರು ಹಾಕುತ್ತಾ ತನ್ನ ಗಂಡನ ಜೀವ ಉಳಿಸ್ಕೊಂಡಿದ್ದಕ್ಕೆ ದೇವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟರು. ಸಮಯ ಕಳೆದಿತ್ತು. ರಾಯರಿಬ್ಬರಿಗೂ ಮದುವೆ ಮಾಡಿಸಿದ್ರು. ಒಂದೇ ಮನೆಯ ಅಕ್ಕ ತಂಗಿಯರನ್ನ ಅಣ್ಣ ತಮ್ಮಂದಿರಿಗೆ ತಂದರು ರುದ್ರಪ್ರತಾಪರು. ಮೊಮ್ಮಕ್ಕಳನ್ನ ನೋಡಿ ಆಡಿಸಿ ಖುಷಿ ಪಡುತ್ತಾ ಮಗಳನ್ನ ಮರ್ತೇ ಬಿಟ್ಟಿದ್ರು.
ಅತ್ತ ಮಣಿಕರ್ಣಿಕಾ ಜೀವನ ಸಾಗ್ತಾ ಇತ್ತು. ಗಂಡ ಚಿಕ್ಕದಾಗಿ ಬಿಸ್ನೆಸ್ ಶುರು ಮಾಡಿದ್ದ. ಅವರ ಪ್ರೀತಿಯ ಕುರುಹಾಗಿ ಒಂದು ಗಂಡು ಒಂದು ಹೆಣ್ಣು ಮಕ್ಕಳುಗೆ ಜನ್ಮ ನೀಡಿದ್ರು ಮಣಿಕರ್ಣಿಕಾ. ಸಂಸಾರ ಯಾವುದೇ ತೊಂದರೆ ಇಲ್ಲದೆ ಸಾಗ್ತಾ ಇತ್ತು. ಇತ್ತ ರುದ್ರಪ್ರತಾಪರಾಯರು ತನ್ನ ಜವಾಬ್ದಾರಿಯನ್ನು ಮಕ್ಕಳಿಬ್ಬರಿಗೆ ವಹಿಸಿ ನಿರಾಳರಾಗಿದ್ದರು ಹಾಗೂ ವಯೋಸಹಜ ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ರು. ಹೀಗಿರುವಾಗ ಒಂದು ದಿನ ಮಣಿಕರ್ಣಿಕಾ ಬಾಳಲ್ಲಿ ಮತ್ತೆ ವಿಧಿ ತನ್ನ ಆಟ ಕಟ್ಟಿತ್ತು. ಬಿಸ್ನೆಸ್ ಲಾಸ್ ಆಗಿ ಮಣಿಗಂಡ ಸಾಲಗಾರನಾಗಿದ್ದ. ಸಾಲಗಾರರು ದಿನ ಮನೆ ಬಳಿ ಬಂದು ಜಗಳ ಮಾಡ್ತಾಯಿದ್ರು. ವಿಧಿ ಇಲ್ಲದೆ ಗಟ್ಟಿ ಮನಸ್ಸು ಮಾಡಿ ಅಣ್ಣಂದಿರ ಸಹಾಯ ಕೇಳೋದಿಕ್ಕೆ ಅಂತ ತನ್ನ ಮಕ್ಕಳನ್ನು ಕರ್ಕೊಂಡು ಅವರ ಸಹಿತ ಮನೆ ಬಾಗಿಲಿಗೆ ಬಂದಿದ್ದಳು ಮಣಿ. ಬಾಗಿಲ ಬಳಿ ನಿಂತು ಅಣ್ಣಂದಿರ ಕಾಲಿಗೆ ಬಿದ್ದು ತನ್ನ ಪರಿಸ್ಥಿತಿ ವಿವರಿಸಿ, ಸಹಾಯ ಮಾಡಿ ಅಣ್ಣ, ತಿನ್ನೋಕೆ ಸಹ ಮೂರೊತ್ತು ಅನ್ನ ಇಲ್ಲ, ಮನೆ ಹರಾಜಿಗೆ ಬಂದಿದೆ, ನಾವೆಲ್ಲ ಬೀದಿಗೆ ಬಂದ್ಬಿಡ್ತೀವಿ, ದಯವಿಟ್ಟು ನಮ್ಮನ್ನು ಕಾಪಾಡಿ ನೀವೇ ಅಂತ ಕೇಳ್ಕೊಂಡಿದ್ಲು. ರಾಯರಿಬ್ಬರಿಗೂ ಸಂಕಟ ಆಗಿತ್ತು. ಕರುಳು ಕತ್ತರಿಸಿದ ಅನುಭವ. ಮುದ್ದಿನ ತಂಗಿ ರಾಜ್ಕುಮಾರಿ ಥರ ಈ ಮನೆಯಲ್ಲಿ ಬೆಳೆದವಳು. ಇವತ್ತು ಹೀಗೆ ಹೊಟ್ಟೆಗಿಲ್ಲದೆ ಮೈ ಮೇಲೆ ತಾಳಿ ಸಹ ಇಲ್ಲದಷ್ಟು ಬಡತನ ಹೊತ್ತು ಕಣ್ಣು ಕೊಳದಂತೆ ಆಗಿದ್ವು. ಇವರ ಇಬ್ಬರು ಮಾತು ಒಳಗೆ ಅಸ್ಪಷ್ಟವಾಗಿ ಕೇಳಿಸ್ತಿದ್ವು. ಹಾಸಿಗೆ ಮೇಲೆ ಮಲಗಿದ್ದ ರುದ್ರಪ್ರತಾಪರು, ರಾಮ, ಏನೋ ಅದು ಬಾಗ್ಲಲ್ಲಿ ಅಷ್ಟೊತ್ತಿಂದ ನಿಂತಿದ್ದೀರಾ ಎಂದು ಕೂಗಿದರು ಕೆಮ್ಮುತ್ತಾ. ಮೊದಲೇ ಅಪ್ಪಯ್ಯನ ಆರೋಗ್ಯ ಸರಿಯಿಲ್ಲ, ಇನ್ನು ಈ ಪರಿಸ್ಥಿತಿಲಿ ಮಣಿ ನೋಡಿದ್ರೆ ಮತ್ತೆ ಕೋಪಕ್ಕೆ ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಅಪ್ಪಯ್ಯನ ಜೀವಕ್ಕೆ ಅಪಾಯ ಅಂತ ಅಂದ್ಕೊಂಡು ಮನಸ್ಸಿನಲ್ಲಿ, ನಮ್ಮನ್ನು ಕ್ಷಮಿಸ್ಬಿಡು ಮಣಿ, ನಿನ್ನ ಅಣ್ಣಂದ್ರಾಗಿ ನಾವೇನು ಮಾಡೋಕ್ಕಾಗ್ತಿಲ್ಲ, ನಿನ್ನ ಮನಸ್ಸಿಗೆ ನೋವು ಕೊಡ್ತಾ ಇದ್ದೀವಿ ಎಂದು ಕ್ಷಮೆ ಕೇಳಿದರು. ನಿನಗೂ ನಮಗೂ ಅವತ್ತೇ ಸಂಬಂಧ ಕಡ್ದು ಹೋಯ್ತು, ಅಪ್ಪಯ್ಯ ಹೇಳಿಲ್ವಾ, ನಿನ್ನ ಈ ಪರಿಸ್ಥಿತಿಗೆ ನೀನೇ ಕಾರಣ, ನಮ್ಮ ಮಾತನ್ನ ಕಾಲಲ್ಲಿ ಹೊದ್ದು ಧಿಕ್ಕರಿಸಿ ಹೋಗಿ ಮದುವೆ ಆದೆ, ಈಗ ನಿನ್ನ ತಪ್ಪಿಗೆ ಶಿಕ್ಷೆ ಆಗ್ತಾ ಇದೆ, ಅನುಭವಿಸ್ತಾ ಇದ್ದೀಯಾ, ಹೋಗು ಇಲ್ಲಿಂದ, ನಮ್ಮ ಕಣ್ಣೆದುರಿಗೆ ನಿಂತ್ಕೋಬೇಡ ಎಂದು ಮನಸ್ಸಿಲ್ಲದ ಮನಸ್ಸಿನಿಂದ ಗದರಿದರು ರಾಮಚಂದ್ರರಾಯರು. ಅಣ್ಣ, ಮಕ್ಕಳ ಮುಖ ನೋಡಿ ಆದರೂ ಸಹಾಯ ಮಾಡು ಎಂದು ಕೇಳಿದಳು ಮಣಿ. ಹೋಗ್ತೀಯಾ ಇಲ್ವೇ ಎಂದು ಲಕ್ಷ್ಮಣ ಕೈ ಹಿಡಿದು ನೂಕಿದ. ಕ್ಷಮಿಸ್ಬಿಡು ಮಣಿ, ಇದೆಲ್ಲ ಅಪ್ಪಯ್ಯಂಗೋಸ್ಕರ ನಾವು ಹೀಗೆ ಮಾಡ್ತಾ ಇದ್ದೀವಿ, ನೀನು ಇಲ್ಲಿಂದ ಹೋಗ್ಬಿಡು, ನಿನ್ನಿಂದಾನೇ ನೀನು ಹೋದಿಂದೇನೆ ನಿನ್ನ ಸಹಾಯಕ್ಕೆ ನಾವು ಬರ್ತೀವಿ ಎಂದು ಮನಸ್ಸಿನಲ್ಲೇ ಬೇಡಿಕೊಂಡರು. ಅವಳ ಸ್ಥಿತಿ ನೋಡೋದಕ್ಕೆ ಅಣ್ಣಂದಿರಿಬ್ಬರಿಗೂ ತುಂಬ ಕಷ್ಟ ಆಗ್ತಾ ಇತ್ತು. ಇವರಿಂದ ಇನ್ನು ನಾನು ಸಹಾಯ ನಿರೀಕ್ಷೆ ಮಾಡಿದ್ರೆ ನಾನು ಮೂರ್ಖಳಾಗ್ತೀನಿ ಎಂದು ತನ್ನ ಸೆರಗಲ್ಲಿ ಕಣ್ಣೀರನ್ನು ಒರೆಸ್ಕೊಂಡು ಮಕ್ಕಳನ್ನು ಎಳೆದುಕೊಂಡು ಗಾಳಿಯಲ್ಲಿ ಮಾಯವಾದಳು ಮಣಿ. ಹಿಂದಿರುಗುವ ವೇಳೆಗೆ ಮನೆ ಹರಾಜು ಪ್ರಕ್ರಿಯೆ ಮುಗಿದಿತ್ತು. ಅವಮಾನ ತಾಳಲಾರದೆ ಮಣಿಯ ಗಂಡ ಕುತ್ತಿಗೆಗೆ ಹಗ್ಗ ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮಣಿ ಹಾಗೂ ಮಕ್ಕಳ ಆಕ್ರಂದನ ಮುಗಿಲು ಮುಟ್ಟಿತ್ತು.
ರಾಮ ಲಕ್ಷ್ಮಣರನ್ನ ಹತ್ತಿರ ಕರೆದು ಕೂರಿಸ್ಕೊಂಡು ರುದ್ರಪ್ರತಾಪರು, ನೋಡ್ರೋ, ಇನ್ನು ಮುಂದೆ ಬಂಡಿ ಮನೆತನದ ಗೌರವ ಕಾಪಾಡೋ ಜವಾಬ್ದಾರಿ ನಿಮ್ಮದು. ನನ್ನ ಉಸಿರು ನಿಲ್ಲೋ ಸೂಚನೆ ನನಗೆ ಸಿಗ್ತಾ ಇದೆ. ಏನೋ ಹರೆಯದಲ್ಲಿ ತಪ್ಪು ಮಾಡಿದ್ಲು ಅಂತ ಮಣಿನ ಇಷ್ಟು ವರ್ಷ ದೂರ ಇಟ್ಟಿದ್ದೆ. ಆದರೆ ಸಾಯೋ ಕಾಲದಲ್ಲಿ ನನ್ನೆಲ್ಲ ಮಕ್ಕಳು ನನ್ನ ಕಣ್ಣೆದುರಿಗೆ ಇರಬೇಕು ಅಂತ ಅನ್ನಿಸ್ತಿದೆ. ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವಳನ್ನು ಅನ್ಬಾರ್ದು ಮಾತೆಲ್ಲ ಅಂದ್ಬಿಟ್ಟಿದ್ದೀನಿ. ಅವಳ ಕಣ್ಣೀರಿನ ಶಾಪ ನನ್ನ ನೆಮ್ಮದಿಯಾಗಿ ಸಾಯೋಕ್ಕೂ ಬಿಡ್ತಾ ಇಲ್ಲ. ನಾನು ಸಾಯೋದ್ರೊಳಗಡೆ ಅವಳ ಕೈ ಮುಗಿದು ಕ್ಷಮೆ ಕೇಳಬೇಕು. ಹೋಗ್ರೋ, ಅವಳೆಲ್ಲಿದ್ದಾಳೆ ಹುಡುಕಿ ಕರ್ಕೊಂಡು ಬನ್ನಿ. ಇನ್ಮೇಲೆ ಅವಳ ಸಂಸಾರನೂ ನಮ್ಮ ಜೊತೆನೇ ಇರಲಿ ಎಂದು ಎದೆ ಹಿಡಿದುಕೊಂಡು ಕೆಮ್ಮಿದರು ರುದ್ರಪ್ರತಾಪರು. ರುದ್ರಪ್ರತಾಪರ ರಾಯರ ಮಾತನ್ನು ಕೇಳಿ ಅಣ್ಣ ತಮ್ಮಂದಿರಿಬ್ಬರಿಗೂ ತುಂಬ ಸಂತೋಷ ಆಗಿತ್ತು. ಆಯ್ತು ಅಪ್ಪಯ್ಯ, ನೀವು ಹೇಳ್ದಂಗೆ ಆಗಲಿ, ಈಗಲೇ ಹೋಗಿ ಮಣಿ ಕಾಲಿಗಾದರೂ ಬಿದ್ದು ಒಪ್ಸಿ ಕರ್ಕೊಂಡು ಬರ್ತೀವಿ ಅಂದರು ಲಕ್ಷ್ಮಣ. ಕಾಲಿಗೆ ಬೀಳಲೇಬೇಕು ಮಗ, ಏನು ಹುಸಿ ತಪ್ಪು ಮಾಡಿದ್ವ ನಾವು, ಹೆಣ್ಮಕ್ಳು ಕಣ್ಣೀರು ವಂಶಕ್ಕೆ ತಟ್ಟುತ್ತೆ, ಹೋಗ್ರಿ ಹೋಗಿ ಹುಡುಕೊಂಡು ಕರ್ಕೊಂಡು ಬನ್ನಿ ಎಂದರು ರುದ್ರಪ್ರತಾಪರಾಯರು. ಹೇಳಿದ್ದೇ ಸಾಕಿತ್ತು ಇಬ್ಬರಿಗೂ. ಕೋಣೆಗೆ ಹೋದವರೇ ಬ್ಯಾಗಿಗೆ ಹಣ ತುಂಬಿಕೊಂಡು ಮಣಿಗಂಡನನ್ನು ಹುಡುಕಿ ಸಬ್ ರಿಜಿಸ್ಟರ್ ಆಫೀಸಿನ ಬಳಿ ಬಂದರು. ಮನೆ ಹರಾಜು ಎಂದಿದ್ದಳಲ್ಲ, ರಿಜಿಸ್ಟ್ರೇಷನ್ಗೆ ಬಂದಿರುತ್ತಾರೆ ಎಂದು. ಅಲ್ಲೆಲ್ಲೂ ಕಾಣದೇ ಇದ್ದಾಗ ಅಲ್ಲಿದ್ದವರನ್ನು ವಿಚಾರಿಸಿದಾಗ ನಡೆದ ಎಲ್ಲ ಘಟನೆಯನ್ನು ವಿವರಿಸಿ ಮಣಿಕರ್ಣಿಕಾಳ ಗಂಡ ಆತ್ಮಹತ್ಯೆ ಮಾಡಿಕೊಂಡಿದ್ದನ್ನು ಹೇಳಿದರು. ಭೂಮಿಯೇ ಕುಸಿದ ಹಾಗೆ ಆಗಿತ್ತು ಇವರಿಬ್ಬರಿಗೂ. ನಮ್ಮ ತಂಗಿ ಜೀವನಕ್ಕೆ ನಾವೇ ಕಲ್ಲಾಕಿದ್ವಾ? ಅವಳು ಬಂದಾಗಲೇ ನಾವು ಸಹಾಯ ಮಾಡಿದರೆ ಅವಳಿಗೆ ಗಂಡ ಮಕ್ಕಳು ಅಂತ ಇರ್ತಾ ಇದ್ರಲ್ವಾ ಎಂದು ನೊಂದುಕೊಳ್ಳುತ್ತಾ ಕುಸಿದು ಹೋದರು ಅಣ್ಣ ತಮ್ಮರಿಬ್ಬರು. ಲಕ್ಷ್ಮಣನೇ ಸುಧಾರಿಸ್ಕೊಂಡು, ಅಣ್ಣ ನೀನೇ ಹೀಗೆ ಕಣ್ಣೀರಾಗ್ತಾ ಕೂತಿದ್ರೆ ಹೇಗೆ, ಎದ್ದೇಳು, ಅಲ್ಲಿ ಮಣಿ ಪರಿಸ್ಥಿತಿ ಏನೋ ಹೇಗೋ, ಅವಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವಳು ಮನಸ್ಸು ನೊಂದ್ಕೊಂಡು ಬೇರೆ ಏನಾದರೂ ಅನಾಹುತ ಮಾಡ್ಕೊಳ್ಳೋಕೆ ಮುಂಚೆ ನಾವು ಹೋಗಿ ಮಣಿನ ಸಮಾಧಾನ ಮಾಡಬೇಕು ಅಂತ ಹೇಳಿದ್ರು. ನೀನು ಹೇಳೋದು ಸರಿ ಲಕ್ಷ್ಮಣ, ಆದರೆ ಮಣಿಗೆ ನಮ್ಮ ಮುಖ ತೋರಿಸೋದಾದರೂ ಹೇಗೆ? ಅವಳು ಅಷ್ಟು ಸುಲಭಕ್ಕೆ ನಮ್ಮನ್ನು ಒಪ್ಕೊಳ್ತಾಳೆ ಅಂದ್ಕೊಂಡಿದ್ದೀಯಾ? ಇಷ್ಟೆಲ್ಲ ಆದಮೇಲೆ ಅವಳು ಮುಂದೆ ನಿಲ್ಲೋದಕ್ಕೂ ಮುಖ ಇಲ್ಲ ನಮಗೆ ಎಂದರು ರಾಮಚಂದ್ರರಾಯರು. ತಂಗಿ ಮೇಲಿನ ಮಮಕಾರ ತಮ್ಮಿಂದ ಅವಳಿಗೆ ಆದ ಅನ್ಯಾಯವನ್ನು ನೆನೆದು ಕಣ್ಣೀರು ಹಾಕಿದ್ರು. ಅಣ್ಣ, ಆಗೋದಾಗೋಗಿದೆ, ವಿಧಿ ನಮ್ಮ ಕೈನಲ್ಲಿಲ್ಲ ಅಲ್ವಾ? ಈಗ ನಾವು ಈಗ ಯೋಚನೆ ಮಾಡ್ಕೊಂಡು ಕೂತ್ರೆ ಆಗಲ್ಲ. ಅವಳು ನಮ್ಮ ತಂಗಿನೇ ಅಲ್ವಾ? ಕೋಪದಲ್ಲಿ ನಾಲ್ಕು ಮಾತು ಅಂತಾಳೆ, ಅನ್ಲಿ ಬಿಡು, ನಾವು ಮಾಡಿದ ಪಾಪಕ್ಕೆ ಅದು ಕಡಿಮೆನೆ, ಬೇಕಾದರೆ ಒಂದೆರಡು ಏಟು ಒಡೆದ್ರೂ ತಪ್ಪಿಲ್ಲ, ಬಾ ಹೋಗೋಣ ಎಂದು ಹೇಳಿ ಕೈ ಹಿಡಿದು ಕರೆದು ತಂದು ಕಾರಲ್ಲಿ ಕೂರಿಸಿದರು ಲಕ್ಷ್ಮಣರಾಯರು. ಕಾರು ಗಾಳಿಯನ್ನು ಸೀಳಿಕೊಂಡು ಶರವೇಗದಲ್ಲಿ ಮಣಿವಾಸವಿದ್ದ ಬಾಡಿಗೆ ಮನೆಯತ್ತ ಹೊರಟಿತು. ಆಗಲೇ ಜನ ಸೇರಿತ್ತು. ನೇಣು ಬಿಗಿದ ಹಗ್ಗ ಬಿಚ್ಚಿ ಮನೆಯ ಹೊರಗೆ ಶವ ಮಲಗಿಸಿದ್ರು. ಪಕ್ಕದಲ್ಲಿ ಮಣಿ ಹಾಗೂ ಮಕ್ಕಳ ದುಃಖ ಹೇಳತೀರದು. ವಿಧಿಯ ಆಟಕ್ಕೆ ಶಪಿಸುತ್ತಾ ಮಣಿ ಅಳ್ತಾ ಇದ್ರೆ ಹೊಟ್ಟೆಗಿಲ್ಲದ ಮಕ್ಕಳು ಮಣಿ ಮಡಿಲಲ್ಲಿ ನಿತ್ರಾಣರಾಗಿದ್ದರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.